Hello, hi, welcome to my channel. Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ಮೌಲ್ಯಾಂಕನ ಮಾರ್ಚ್ 2024 ಮಾದರಿ ಪ್ರಶ್ನೆ ಪತ್ರಿಕೆ 8ನೇ ತರಗತಿ ವಿಜ್ಞಾನ. ಸೊ ನೋಡ್ತಾ ಇದ್ದೀರಿ ಆತ್ಮೀಯರೇ, ಇದರಲ್ಲಿ ಒಂದನೇ ಪ್ರಶ್ನೆ ತಾವು ಕಾಣ್ತಾ ಇದ್ದೀರಿ. ಆ ಪ್ರಶ್ನೆಗಳು ಬಹುಆಯ್ಕೆ ಪ್ರಶ್ನೆಗಳಾಗಿವೆ. ಕೃತಕ ಉಪಗ್ರಹಗಳ ಒಂದು ಪ್ರಾಯೋಗಿಕ ಅನ್ವಯವೆಂದರೆ ಇಲ್ಲಿ ಸರಿಯಾದ ಉತ್ತರ ಸಿ, ಹವಾಮಾನ ಮುನ್ಸೂಚನೆ ಸರಿಯಾದ ಉತ್ತರವಾಗಿದೆ. ಸೊ ಎರಡನೇ ಉತ್ತರ ಕಾಣ್ತಾ ಇದ್ದೀರಿ, ಫುಟ್ಬಾಲ್ ಆಟಗಾರರು ಮುಳ್ಳುಗಳಿರುವ ಬೂಟುಗಳನ್ನು ಧರಿಸುತ್ತಾರೆ, ಏಕೆಂದರೆ ಅಲ್ಲಿ ಘರ್ಷಣೆ ಹೆಚ್ಚಾಗುತ್ತದೆ ಮತ್ತು ನೆಲದ ಮೇಲೆ ಉತ್ತಮ ಉತ್ತಮ ಹಿಡಿತ ಸಿಗುತ್ತದೆ. ಅಂದರೆ ಇಲ್ಲಿ ಆಪ್ಷನ್ ಎರಡನೇದು ಸಿ ಇದೆ, ಸಿ ಸರಿಯಾದ ಉತ್ತರವಾಗಿದೆ. ಮೂರನೇ ಪ್ರಶ್ನೆ ತಾವು ಕಾಣ್ತಾ ಇದ್ದೀರಿ, ಒಬ್ಬ ವಿದ್ಯಾರ್ಥಿ ಒಂದು ವಿಧದ ಕಂಪನದ ವ್ಯಾಪ್ತಿ ಹೊಂದಿರುವ ಕೆಳಗೆ ನೀಡಿರುವ ಉಪಕರಣಗಳ ಶಬ್ದ ಆಲಿಸುತ್ತಿದ್ದಾನೆ. PQRS ಅಂತಿದೆ. ಸೊ 4 ಉಪಕರಣ ಕೊಟ್ಟಿದ್ದಾರೆ, ಇದರಲ್ಲಿ ಕಂಪನ ಕೂಡ ಕೊಟ್ಟಿದ್ದಾರೆ. 10 ಸೆಕೆಂಡ್ 100 ಬಾರಿ, 5 ಸೆಕೆಂಡ್ 200 ಬಾರಿ, 20 ಸೆಕೆಂಡ್ 100 ಬಾರಿ, 5 ಸೆಕೆಂಡ್ 50 ಬಾರಿ ಅಂತ ಕೊಟ್ಟಿದ್ದಾರೆ. ಸೊ ವಿದ್ಯಾರ್ಥಿಗೆ ಸರಿಯಾಗಿ ಕೇಳುತ್ತಿರುವ ಶಬ್ದ ಮಾಡುತ್ತಿರುವ ಉಪಕರಣ ಯಾವುದು ಅಂತ ಕೊಟ್ಟಿದ್ದಾರೆ. A, B, C, D ಅಂತಿದೆ. ಸೊ ಇಲ್ಲಿ ಉತ್ತರ ಆರ್ ಸರಿಯಾದ ಉತ್ತರ, ಅಂದರೆ ಎ 20 ಸೆಕೆಂಡ್ಗಳಲ್ಲಿ 100 ಬಾರಿ ಅಂತಿದೆ ಸರಿಯಾದಂಥ ಉತ್ತರ. ಸೊ ನಾಲ್ಕನೇ ಪ್ರಶ್ನೆ ತಗೊಳ್ತಾ ಇದ್ದೀರಿ, ಇಲ್ಲಿ ಕೊಟ್ಟಿರುವ ಸೌರಮಂಡಲದ 4 ಗ್ರಹಗಳನ್ನು ಗಮನಿಸಿ, PQRS ಅಂತಿದೆ. ಸೊ ಇದರಲ್ಲಿ ಈ ಗುಂಪಿನಿಂದ ಹೊರಗಿಡಬಹುದಾದ ಗ್ರಹ ಮತ್ತು ಅದಕ್ಕೆ ಕಾರಣವೇನು ಅಂತ ಕೊಟ್ಟಿದ್ದಾರೆ. A, B, C, D ಅಂತಿದೆ. ಸೊ ಈ ನಾಲ್ಕನೇ ಪ್ರಶ್ನೆ ಉತ್ತರ ಪಿ ನೋಡ್ತಾ ಇದ್ದೀರಿ, ಎ ಉತ್ತರ ಪಿ, ಏಕೆಂದರೆ ಅದು ಒಳಗ್ರಹಕ್ಕೆ ಒಂದು ಉದಾಹರಣೆಯಾಗಿದೆ. ನೆಕ್ಸ್ಟ್, ವ್ಯಕ್ತಿಯೊಬ್ಬನಿಗೆ ಸಂಜೆ ಹೊತ್ತಿನ ಮಂದದ ಬೆಳಕಿನಲ್ಲಿ ಬಣ್ಣಗಳನ್ನು ಸ್ಪಷ್ಟವಾಗಿ ಗುರುತಿಸಲು ಸಾಧ್ಯವಾಗುತ್ತಿಲ್ಲ, ಏಕೆಂದರೆ ಇಲ್ಲಿ ಸರಿಯಾದ ಉತ್ತರ ಬಿ, ಶಂಕುಕೋಶಗಳು ಆ ಸಮಯದಲ್ಲಿ ಸ್ಪಂದಿಸುತ್ತಿಲ್ಲ. ವಿದ್ಯಾರ್ಥಿಯೊಬ್ಬ ಶಾಲಾ ಪ್ರಯೋಗಾಲಯದಲ್ಲಿ ಕೆಳಗಿನ ವಸ್ತುಗಳನ್ನು ಬಳಸಿ ಪ್ರಯೋಗ ಮಾಡುತ್ತಿದ್ದಾನೆ. ಪರಸ್ಪರ ವರ್ತಿಸಿದಾಗ ಪಾಪ್ ಶಬ್ದದೊಂದಿಗೆ ಉರಿಯುವ ಅನಿಲ ಬಿಡುಗಡೆ ಮಾಡುವ ರಾಸಾಯನಿಕಗಳನ್ನು ಜೋಡಿ ಯಾವುದು ಅಂತ ಕೊಟ್ಟಿದ್ದಾರೆ. ಸೊ ಇದರ ಸರಿಯಾದ ಉತ್ತರ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ತಾಮ್ರ. ಸಂಶ್ಲೇಷಿತ ಎಳೆಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ನೀಡಿರುವ ಹರಿವು ನಕ್ಷೆಯನ್ನು ಗಮನಿಸಿ. ಸೊ ನೋಡ್ತಾ ಇದ್ದಾರೆ ಹರಿವು ನಕ್ಷೆ, ಪಿ ಇದೆ, ಕ್ಯೂ ಇದೆ, ಆರ್ ಇದೆ, ಇಲ್ಲಿ ಬೆಡ್ಶೀಟ್ ಇದೆ, ಕಾರ್ಪೆಟ್ ಇದೆ. PQRಗಳ ಕ್ರಮವಾಗಿ ಏನು ಕೊಟ್ಟಿದ್ದಾರೆ. ಇಲ್ಲಿ ಕ್ರಮವಾಗಿ ಅಂತಕ್ಕಂಥ ಒಂದು ಉತ್ತರ ನೋಡಿದಾಗ ರಯಾನ್, ಹತ್ತಿ ಮತ್ತು ಉಣ್ಣೆ ಸರಿಯಾದಂಥ ಉತ್ತರವಾಗಿದೆ.
ಇವುಗಳಲ್ಲಿ ರಸ್ತೆ ಮೇಲ್ಮೈ ನಿರ್ಮಾಣಕ್ಕೆ ಬಳಸುವ ಪೆಟ್ರೋಲಿಯಂ ಘಟಕ ಯಾವುದು ಅಂತ ಕೊಟ್ಟಿದ್ದಾರೆ. ಸೊ ಉತ್ತರ ಇದರಲ್ಲಿ ಎ, ಬಿಟುಮೆನ್ ರಸ್ತೆ ನಿರ್ಮಾಣಕ್ಕೆ ಮಾಡತಕ್ಕಂಥ ಒಂದು ಪೆಟ್ರೋಲಿಯಂ ಘಟಕ. ಇಲ್ಲಿ ನೀಡಿರುವ ಪರೀಕ್ಷಕದ ಅಂದರೆ MN ವಿದ್ಯುದ್ಗ್ರಹಗಳನ್ನು PQR ಮತ್ತು S ಎಂಬ 4 ದ್ರಾವಣಗಳನ್ನು ಮುಳುಗಿಸಿ ಪರೀಕ್ಷಿಸಿದೆ. ಸೊ ಈ 6 ದ್ರಾವಣಗಳಲ್ಲಿ ಬಲ್ಬ್ ಬೆಳಗುತ್ತಿಲ್ಲ, ಹಾಗಾದರೆ ಆ ದ್ರಾವಣವು ಈ ವಸ್ತುವಿನಿಂದ ಆಗಿದೆ ಎಂದು ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಇಲ್ಲಿ ಸಿ, ಅಸವಿತ ನೀರು ಮತ್ತು ಸಕ್ಕರೆ. 10ನೇ ಪ್ರಶ್ನೆ, ಡಿಂಬಾವಸ್ಥೆಯಿಂದ ಪ್ರೌಢಾವಸ್ಥೆವರೆಗಿನ ಬದಲಾವಣೆಗಳನ್ನು ಹೇಗೆನ್ನುವರು ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಇಲ್ಲಿ ರೂಪ ಪರಿವರ್ತನೆ ಸರಿಯಾದ ಉತ್ತರವಾಗಿದೆ. ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರುವ ಸಸ್ಯಗಳು ಮತ್ತು ಪ್ರಾಣಿಗಳ ಪ್ರಭೇದಗಳು ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಬಿ, ಸ್ಥಳೀಯ ಪ್ರಭೇದಗಳು ಸರಿಯಾದಂಥ ಉತ್ತರವಾಗಿದೆ. 12ನೇ ಪ್ರಶ್ನೆ, ರೈತರಲ್ಲಿ ಸಾವಯವ ಗೊಬ್ಬರಗಳ ಬಳಕೆಯನ್ನು ಉತ್ತೇಜಿಸಬೇಕು, ಏಕೆಂದರೆ ಇದರಿಂದ ಏನಾಗ್ತದೆ ಅಂತ ಕೇಳಿ ಕೊಟ್ಟಿದ್ದಾರೆ. ಇದರಿಂದ ನೀರನ್ನು ಹಿಡಿದಿಡುವ ಮಣ್ಣಿನ ಸಾಮರ್ಥ್ಯ ಹೆಚ್ಚುತ್ತದೆ. ಮೀಸಲು ಜೀವಗೋಳದ ವೈಶಿಷ್ಟ್ಯವೇನು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಉತ್ತರ ಸರಿಯಾದ ಉತ್ತರ ಸಿ, ಅಲ್ಲಿನ ಪ್ರದೇಶದ ಜೀವವೈವಿಧ್ಯತೆ ಮತ್ತು ಸಂಸ್ಕೃತಿಯನ್ನು ನಿರ್ವಹಿಸುತ್ತದೆ. 14ನೇ ಪ್ರಶ್ನೆ, ಈಗ ರೆಫ್ರಿಜರೇಟರ್ಗಳಲ್ಲಿ CFCಗಳ ಬಳಕೆಯನ್ನು ನಿಷೇಧಿಸಲಾಗಿದೆ, ಏಕೆಂದರೆ ಅದು ವಾತಾವರಣದ ಓಝೋನ್ ಪದರಕ್ಕೆ ಹಾನಿ ಉಂಟು ಮಾಡುತ್ತದೆ. 15ನೇ ಪ್ರಶ್ನೆ, ಗುಡ್ಡಗಾಡು ಪ್ರದೇಶದಲ್ಲಿನ ರೈತನೊಬ್ಬನ ಕಾಫಿ ತೋಟವನ್ನು ವೀಕ್ಷಿಸಿದ ಕೃಷಿ ವಿಜ್ಞಾನಿಯೊಬ್ಬರು ತುಂತುರು ನೀರಾವರಿ ವಿಧಾನವನ್ನು ಅಳವಡಿಸಿಕೊಳ್ಳಲು ಸೂಚಿಸುತ್ತಾರೆ. ಏಕೆ ಏನು ಕೊಟ್ಟಿದ್ದಾರೆ? ಏಕೆಂದರೆ ನೀರಿನ ಲಭ್ಯತೆ ಕನಿಷ್ಠವಾಗಿದೆ ಮತ್ತು ನೀರಿನ ಹನಿ ಬೇರುಗಳ ಬಳಿ ಬೀಳುತ್ತದೆ. ಅಂದರೆ ಇಲ್ಲಿ ಸರಿಯಾದ ಉತ್ತರ ಎ. 16ನೇ ಪ್ರಶ್ನೆ ನೋಡೋಣ. ಮಾನವನ ಸಂತಾನೋತ್ಪತ್ತಿಗೆ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿರುವ ಹರಿವು ನಕ್ಷೆಯನ್ನು ಗಮನಿಸಿ. ತಂದೆ, ತಾಯಿ, ಮಗು 22+XY ಅಂತಿದೆ. ಸೊ ಇಲ್ಲಿ ಸರಿಯಾದಂಥ ಉತ್ತರ ತಂದೆ ಅಂದರೆ ವಾಯ್, ತಾಯಿ ಅಂದರೆ ಎಕ್ಸ್ ಮತ್ತು ಇಲ್ಲಿ ಗಂಡು ಅಂತಕ್ಕಂಥದ್ದು ಇಲ್ಲಿ ನಾವು ಕಾಣ್ತಾ ಇದ್ದೇವೆ. ನೆಕ್ಸ್ಟ್ ಪ್ರಶ್ನೆ, ಗದ್ದಲ ಮತ್ತು ಸಂಗೀತಕ್ಕೆ ವ್ಯತ್ಯಾಸವೇನು? ಗದ್ದಲ ಅಂದರೆ ಕೇಳಲು ಹಿತಕರವಲ್ಲದ ಶಬ್ದ ಆಗಿರ್ತದೆ, ಸಂಗೀತ ಅಂದರೆ ಕೇಳಲು ಇಲ್ಲಿ ಹಿತಕರವಾಗಿರ್ತದೆ. ಪ್ಯಾರಾಮಿಸಿಯಂ ರಚನೆಯನ್ನು ತೋರಿಸುವ ಚಿತ್ರ ಬರೆಯಿರಿ. ಮಕ್ಕಳೇ, ಪ್ಯಾರಾಮಿಸಿಯಂ ಚಿತ್ರ ಚೆನ್ನಾಗಿ ಚಿತ್ರ ಅಲ್ಲಿಳಿಸಬೇಕು. ನಂತರ ಭಾವ ಕೂಡ ತಾವು ಗುರುತು ಮಾಡಬೇಕು. ಅಂಡಜಗಳು ಮತ್ತು ಜರಾಯುಜ ಅಂದರೇನು? ಸೊ ಅಂಡಜ ಅಂದರೆ ಮೊಟ್ಟೆ ಇಡುವ ಪ್ರಾಣಿಗಳನ್ನು ಅಂಡಜ ಅಂತ ಕರಿತೀವಿ. ಜರಾಯುಜ ಅಂದರೆ ಮರಿಗಳಿಗೆ ಜನ್ಮ ನೀಡುವ ಪ್ರಾಣಿಗಳನ್ನು ಜರಾಯುಜ ಅಂತ ಕರಿತೀವಿ. ಸೊ ಇಲ್ಲಿ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ, ಎಕ್ಸ್ ಅಂತಿದೆ. ಇಲ್ಲಿ ಎಕ್ಸ್ ಭಾಗವನ್ನು ಕ್ರಮವಾಗಿ ಪೆನ್ಸಿಲ್ ಕಡ್ಡಿ, ಸಲ್ಫರ್ ಮತ್ತು ತಾಮ್ರದ ತಂತಿಗಳನ್ನು ಜೋಡಿಸಿ ಪರೀಕ್ಷಿಸಲಾಗಿದೆ. ಯಾವ ಸಂದರ್ಭದಲ್ಲಿ ಬಲ್ಬ್ ಬೆಳಗುತ್ತದೆ ಅಂತ ಕೊಟ್ಟಿದ್ದಾರೆ. ಪೆನ್ಸಿಲ್ ಕಡ್ಡಿ ಮತ್ತು ತಾಮ್ರ ತಂತಿಗಳನ್ನು ಜೋಡಿಸಿದಾಗ ಮಾತ್ರ ಬಲ್ಬ್ ಬೆಳಗುತ್ತದೆ ಅಂತ ಬರಿಬೇಕು ತಾವು. ಎರಡನೇ ಅಂಕದ ಪ್ರಶ್ನೆ ತಾವು ಕಾಣ್ತಾ ಇದ್ದೀರಿ. ಜಾರು ಘರ್ಷಣೆಯು ಸ್ಥಾಯಿ ಘರ್ಷಣೆಗಿಂತ ಕಡಿಮೆ ಇರುತ್ತದೆ, ವಿವರಿಸಿ. ಅಥವಾ ಅಪಘರ್ಷಕಗಳು ಘರ್ಷಣೆಯನ್ನು ಹೇಗೆ ಕಡಿಮೆ ಮಾಡುತ್ತೆ, ಉದಾಹರಣೆಯೊಂದಿಗೆ ವಿವರಿಸಿ ಅಂತ ಕೊಟ್ಟಿದ್ದಾರೆ.
ಸೊ ಇಲ್ಲಿ ಉತ್ತರ, ನಿಶ್ಚಲ ಸ್ಥಿತಿಯಲ್ಲಿರುವ ಕಾಯ ಚಲಿಸಲು ಆರಂಭಿಸಿದರೆ ಬೇಕಾದ ಅಳತೆಗೆ ಸ್ಥಾಯಿ ಘರ್ಷಣೆ ಸ್ಥಿರ ಜವದಲ್ಲಿ ಚಲಿಸುತ್ತಿರುವ ಕಾಯ ಅದೇ ಜವದಲ್ಲಿ ಚಲಿಸುವಂತೆ ಮಾಡಲು ಅಗತ್ಯವಾದ ಬಲದ ಅಳತೆ ಜಾರುಘರ್ಷಣೆ. ಜಾರುಘರ್ಷಣೆಯು ಅದೇ ಜವದಲ್ಲಿ ಚಲಿಸುವಂತೆ ಮಾಡಲು ಅಗತ್ಯ ಬಲ ಇರುವುದರಿಂದ ಕಡಿಮೆ ಇರುತ್ತದೆ ಅಂತ ನಾವು ಹೇಳ್ಬೋದು. ನಂತರ ಅಪಘರ್ಷಕಗಳನ್ನು ಕೊಟ್ಟಿದ್ದಾರೆ. ಘರ್ಷಣೆಯನ್ನು ಕಡಿಮೆ ಮಾಡುವ ಪದಾರ್ಥಗಳನ್ನು ಅಪಘರ್ಷಕಗಳನ್ನು ಕರೆಯುತ್ತಾರೆ. ಅಂದರೆ ಇವು ಪರಸ್ಪರ ಬಿಗಿತವನ್ನು ನಿವಾರಣೆ ಮಾಡಿ ಚಲನೆಯನ್ನು ಸುಗಮಗೊಳಿಸುತ್ತವೆ. ಉದಾಹರಣೆಗೆ ಬೈಸಿಕಲ್ ತುಳಿಯುವಾಗ ಚೈನಿಗೆ ಆಯಿಲ್ ಹಾಕಿದಾಗ ಘರ್ಷಣೆಯನ್ನು ಕಡಿಮೆ ಮಾಡಿ ಚಲನೆ ಸುಗಮವಾಗುತ್ತದೆ. ಮುಂದಿನ ಪ್ರಶ್ನೆ ತಾವು ಕಾಣ್ತಾ ಇದ್ದೀರಿ, ನ್ಯೂನತಾ ವಲಯ ಎಂದರೇನು? ಭೂಕಂಪ ತೀವ್ರತೆ ಅಳೆಯುವ ಸಾಧನ ಯಾವುದು? ಸೊ ಭೂತಟ್ಟೆಯ ಗಡಿಭಾಗಗಳನ್ನು ದುರ್ಬಲ ವಲಯಗಳಾಗಿವೆ, ಇವುಗಳನ್ನು ನ್ಯೂನತಾ ವಲಯಗಳು ಅಂತ ಕರೀತಾರೆ. ಅಥವಾ ಭೂಕಂಪದ ತೀವ್ರತೆಯನ್ನು ರಿಕ್ಟರ್ ಮಾಪನದಿಂದ ಅಲ್ಲಿ ಅಳೆಯುತ್ತಾರೆ. ಸಿಸ್ಮಿಕ್ ಅಂತ ಕೂಡ, ಸಿಸ್ಮೋಗ್ರಾಫ್ ಕರಿತೀವಿ, ಸಿಸ್ಮಿಕ್ ವಲಯ ಅಂತ ಕೂಡ ಕರೀತಾರೆ. ಬೆಳಕಿನ ಪ್ರತಿಫಲನ ನಿಯಮಗಳನ್ನು ನಿರೂಪಿಸಿ ಅಥವಾ ಬೆಳಕಿಗೆ ಸಂಬಂಧಪಟ್ಟಂತೆ ಪಾರ್ಶ್ವ ವಿಪರ್ಯಯ ಮತ್ತು ನಿಯತ ಪ್ರತಿಫಲನ ತಿಳಿಸಿರಿ. ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮವಾಗಿರುತ್ತದೆ. ಇದು ಒಂದು ಒಂದೇ ನಿಯಮ. ಪತನ ಕಿರಣ, ಪ್ರತಿಫಲಿತ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಎಳೆದ ಲಂಬವು ಈ ಮೂರು ಒಂದೇ ಸಮತಲ್ಲಿ ಇರ್ತವೆ ಅಂತಕ್ಕಂಥದ್ದು ಇದರ ಉತ್ತರವಾಗಿದೆ. ನಾಲ್ಕನೇ ಪ್ರಶ್ನೆ ಸರಿಯಾದ ಉತ್ತರ ತಾವು ಕಾಣ್ತಾ ಇದ್ದೀರಿ. ಕಬ್ಬಿಣ, ಆಕ್ಸಿಜನ್ ಮತ್ತು ನೀರು ಇವುಗಳ ನಡುವೆ ರಾಸಾಯನಿಕ ಕ್ರಿಯೆ ನಡೆದಾಗ ತುಕ್ಕು ಅಂದರೆ Fe2O3 2S2 ಅಂತ ಕರೀತಾರೆ, ಅದು ಉಂಟಾಗುತ್ತದೆ. ಸಾಮಾನ್ಯವಾಗಿ ಲೋಹೀಯ ಆಕ್ಸೈಡ್ಗಳು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರುವುದರಿಂದ ಅವು ಕೆಂಪು ಲಿಟ್ಮಸ್ ಕಾಗದವನ್ನು ನೀಲಿ ಬಣ್ಣಕ್ಕೆ ತಿರುಗಿಸ್ತವೆ. ಅಥವಾ ಅಂತಿದೆ. ಸೊ ಇಲ್ಲಿ ಕಬ್ಬಿಣ ಅಂದರೆ Fe plus ತಾಮ್ರ ಸಲ್ಫೇಟ್ ಅಂದರೆ CuSO4. ಏನಾಗ್ತದೆ ಅಂದರೆ ಇಲ್ಲಿ ಫೆರ್ರಸ್ ಸಲ್ಫೇಟ್ FeSO4 plus U ಉಂಟಾಗ್ತದೆ, ಸ್ಥಾನಪಲ್ಲಟ ಕ್ರಿಯೆಯಾಗಿದೆ. ಬೆಳ್ಳಿಯ ಚೂರು ಹಾಕಿದ ತಾಮ್ರ ಸಲ್ಫೇಟ್ ದ್ರಾವಣದಲ್ಲಿ ರಾಸಾಯನಿಕ ಕ್ರಿಯೆ ನಡೆಯುವುದಿಲ್ಲ, ಏಕೆಂದರೆ ಬೆಳ್ಳಿಯ ತಾಮ್ರಕ್ಕಿಂತ ಕಡಿಮೆ ಕ್ರಿಯಾಶೀಲವಾಗಿದೆ. ಮುಂದಿನ ಪ್ರಶ್ನೆ ತಾವು ಕಾಣ್ತಾ ಇದ್ದೀರಿ, 25ನೇ ಪ್ರಶ್ನೆ. ವಿದ್ಯಾರ್ಥಿಯೊಬ್ಬ ತನ್ನ ಶಾಲಾ ಪ್ರಯೋಗಾಲಯದಲ್ಲಿ ಸತ್ತ ಜೀವಿಗಳಿಂದ ಪೆಟ್ರೋಲಿಯಂ ತಯಾರಿಸಲು ಯೋಜಿಸುತ್ತಿದ್ದಾನೆ. ಅವನ ಯೋಜನೆ ಸಫಲವಾಗಬಲ್ಲದೆ? ನಿಮ್ಮ ಉತ್ತರವನ್ನು ವೈಜ್ಞಾನಿಕ ಪುಷ್ಟೀಕರಿಸಿ. ಈ ಯೋಜನೆ ಸಫಲವಾಗುವುದಿಲ್ಲ, ಏಕೆಂದರೆ ಈ ಕ್ರಿಯೆ ನಡೆಯಲು ಅನೇಕ ವರ್ಷಗಳೇ ಬೇಕು. ಅಗತ್ಯವಾದ ಕಚ್ಚಾ ವಸ್ತುಗಳ ಅವಶ್ಯಕತೆ ಹಾಗೂ ಸೂಕ್ತ ವಾತಾವರಣದ ಲಭ್ಯವಿಲ್ಲದಲ್ಲಿ ಪ್ರಯೋಗಾಲಯದಲ್ಲಿ ಪೆಟ್ರೋಲಿಯಂ ತಯಾರಿಕೆ ವಿಫಲವಾಗುತ್ತದೆ. ಅಂದರೆ ಇದಕ್ಕೆ ಸಮಯ ಬೇಕಾಗ್ತದೆ. ಮುಂದಿನ ಪ್ರಶ್ನೆ ತಾವು ಕಾಣ್ತಾ ಇದ್ದೀರಿ, 26ನೇ ಪ್ರಶ್ನೆ ತಾವು ಕಾಣ್ತಾ ಇದ್ದೀರಿ. ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರೆ. ಕೊಟ್ಟಿ ಎ ಮತ್ತು ಬಿಗಳನ್ನು ಹೆಸರಿಸಿ, ಇಲ್ಲಿ ನಡೆಯುವ ಕ್ರಿಯೆಯನ್ನು ಹೆಸರಿಸಿ, ಕ್ರಿಯೆಯ ನಂತರ ಉಂಟಾಗುವ ರಚನೆ ಯಾವುದು ಅಂತ ಕೊಟ್ಟಿದ್ದಾರೆ.
ಸೊ ಇಲ್ಲಿ ನೋಡ್ತಾ ಇದ್ದೀರಿ, ಎ ಅಂದರೆ ಇಲ್ಲಿ ವೀರ್ಯಾಣು ಇದೆ, ಬಿ ಅಂದರೆ ಇಲ್ಲಿ ಅಂಡಾಣು ಇದೆ. ಇಲ್ಲಿ ನಡೀತಕ್ಕಂಥ ಕ್ರಿಯೆ ನಿಷೇಚನ ಕ್ರಿಯೆ ಅಂತ ಕರಿತೀವಿ. ಮೂರನೇ ಕೊಟ್ಟಿದ್ದಾರೆ, ಈ ಕ್ರಿಯೆ ನಂತರ ಉಂಟಾಗುವ ರಚನೆ ಯಾವುದು? ಈ ಕ್ರಿಯೆ ನಂತರ ಉಂಟಾಗುವ ರಚನೆ ಯಾವುದಂದರೆ ಯುಗ್ಮಜ. ಸೊ ನಂತರ ನೋಡ್ತಾ ಇದ್ದೀರಿ 27ನೇ ಪ್ರಶ್ನೆ ತಾವು ಹೋಗೋಣಂತ. ವಿದ್ಯುತ್ ಲೇಪನ ಕ್ರಿಯೆ ಅಂದರೆ ಏನು? ಥರ ಲೋಹಗಳ ಮೇಲೆ ಕ್ರೋಮಿಯಂ ಲೇಪನ ಉಂಟಾಗುವ ಅನುಕೂಲಗಳೇನು? ಒಂದು ಲೋಹದ ಮೇಲೆ ಇನ್ನೊಂದು ಲೋಹದಲ್ಲಿ ತೆಳುವಾದ ಲೇಪನ ಮಾಡುವುದಕ್ಕೆ ಏನು ಕರೀತಾರೆ ಅಂತಂದರೆ ಅದಕ್ಕೆ ವಿದ್ಯುತ್ ಲೇಪನ ಅಂತ ಕರೀತಾರೆ. ಅದು ಪಾದರಸದ ತೆಳುವಾದ ಲೇಪನ ಕೂಡ ಆಗಿರ್ಬೋದು. ಇತರ ಲೋಹಗಳ ಮೇಲೆ ಕ್ರೋಮಿಯಂ ಲೇಪನ ಮಾಡುವುದರಿಂದ ಬೇಗ ತುಕ್ಕು ಹಿಡಿದಂತೆ ತಡೆಗಟ್ಟಲು ದೀರ್ಘಕಾಲದಲ್ಲಿ ಬಳಕೆ ಬರುತ್ತದೆ. ಅಥವಾ ತವರ ಕ್ಯಾನ್ಗಳು ಆಹಾರ ಪದಾರ್ಥಗಳ ಸಂರಕ್ಷಣೆಗೆ ಕಬ್ಬಿಣಕ್ಕಿಂತ ಸೂಕ್ತ ಏಕೆ ಅಂತ ಕೊಟ್ಟಿದ್ದಾರೆ. ತವರವು ಸುಲಭವಾಗಿ ಗಾಳಿಯೊಂದಿಗೆ ವರ್ತಿಸಿ ತುಕ್ಕು ಹಿಡಿಯುವುದಿಲ್ಲ. ಕಬ್ಬಿಣವು ಈ ಒಂದು ತವರಕ್ಕಿಂತ ವೇಗವಾಗಿ ವರ್ತಿಸಿ ಆಹಾರ ವಿಷವಾಗುವುದಕ್ಕೆ ಕಾರಣವಾಗುತ್ತದೆ. ಆದ್ದರಿಂದ ಅದನ್ನು ತಡೆಯಲು ತವರ ಲೇಪಿತ ಕ್ಯಾನ್ಗಳನ್ನು ಬಳಸುತ್ತಾರೆ. ತವರವು ಕೇವಲ ಪ್ರಬಲ ಆಮ್ಲಗಳೊಂದಿಗೆ ಮಾತ್ರ ವರ್ತಿಸುವ ಕಡಿಮೆ ಕ್ರಿಯಾಶೀಲ ಲೋಹವಾಗಿದೆ. ನಂತರ ಮೇಣದ ಬತ್ತಿಯ ಜ್ವಾಲೆ ವಿವಿಧ ವಲಯಗಳು ತೋರಿಸಿ ಚಿತ್ರ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳೇ ಚಿತ್ರ ಬುಕ್ಕಲ್ಲಿ ಕೊಟ್ಟಿದ್ದಾರೆ, ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಅತ್ಯಂತ ಬಿಸಿಯ ಭಾಗ, ಅತ್ಯಂತ ಕಡಿಮೆ ಬಿಸಿಯ ಭಾಗ ತಾವು ಗುರುತು ಮಾಡಬೇಕು. ನಂತರ ಪ್ರಾಣಿ ಜೀವಕೋಶ ಚಿತ್ರ ಕೂಡ ಕೊಟ್ಟಿದ್ದಾರೆ. ಚೆನ್ನಾಗಿ ಚಿತ್ರ ಅಳಿಸಿ ಅದರಲ್ಲಿ ಕೋಶಕೇಂದ್ರ ಮತ್ತು ರಸದಾನಿ ತಾವು ಗುರುತು ಮಾಡಬೇಕು. ಅದರಲ್ಲಿ 4 ಅಂಕದ ಪ್ರಶ್ನೆ, ಮಲೇರಿಯಾ ರೋಗದ ಸಾಮಾನ್ಯ ನಿಯಂತ್ರಕ ಕ್ರಮಗಳು ಯಾವ್ಯಾವು? ಪಾಶ್ಚರೀಕರಿಸಿದ ಹಾಲನ್ನು ಕುದಿಸದೆ ಸೇವಿಸಬಹುದು ಏಕೆ? ಮನೆ ಸುತ್ತಮುತ್ತ ನೀರು ನಿಲ್ಲದಂತೆ ಎಚ್ಚರಿಕೆ ವಹಿಸುವುದು. ಸೊಳ್ಳೆಗಳು ನಿಂತ ನೀರಲ್ಲಿ ಮೊಟ್ಟೆ ಇಡುತ್ತವೆ. ಹಾಳಾಗಿರುವ ಟೈರ್ ಅಥವಾ ಏರ್ ಕೂಲರ್ ಇದ್ದರೆ ಅಥವಾ ಹೂಕುಂಡಗಳಲ್ಲಿ ನೀರು ನಿಲ್ಲದಂತೆ ಎಚ್ಚರಿಕೆ ವಹಿಸಬೇಕು. ಪಾಶ್ಚರೀಕರಿಸಿದ ಹಾಲಿನಲ್ಲಿ ಯಾವುದೇ ರೋಗಾಣುಗಳು ಇಲ್ಲದಿರುವುದರಿಂದ ಹಾಲನ್ನು ಕುದಿಸದೆ ಸೇವಿಸಬಹುದು. ಕ್ಷಯರೋಗದ ಸಾಮಾನ್ಯ ನಿಯಂತ್ರಕ ಕ್ರಮಗಳು ಯಾವ್ಯಾವು ಅಂತ ಕೊಟ್ಟಿದ್ದಾರೆ. ಕೆಮ್ಮುವಾಗ, ಸೀನುವಾಗ ಬಾಯಿಗೆ ಅಡ್ಡವಾಗಿ ಕರವಸ್ತ್ರ ಹಿಡಿಯಬೇಕು, ಮಾಸ್ಕ್ ಧರಿಸಬೇಕು. ನಂತರ ಮಲಗುವ ಕೊಠಡಿ ಚೆನ್ನಾಗಿ ಗಾಳಿ ಬೆಳಕುನಿಂದ ಕೂಡಿರಬೇಕು. ಏಕೆಂದರೆ ಕ್ಷಯರೋಗವಿರುವ ನರಳುತ್ತಿರುವ ವ್ಯಕ್ತಿ ಉಸಿರಾಟದ ತೊಂದರೆಗೆ ಅನುಭವಿಸುತ್ತಿರುತ್ತಾನೆ. ವಿನೆಗರ್ ಬಳಕೆಯು ಉಪ್ಪಿನಕಾಯಿಯ ಕೆಡುವಿಕೆಯನ್ನು ತಪ್ಪಿಸುತ್ತದೆ ಏಕೆ? ವಿನೆಗರ್ ಬಳಕೆ ಉಪ್ಪಿನಕಾಯಿಯ ಆಮ್ಲೀಯ ಗುಣವನ್ನು ಹೆಚ್ಚಿಸುತ್ತದೆ. ಅದರಲ್ಲಿನ ಸೂಕ್ಷ್ಮಜೀವಿಗಳನ್ನು ಕೊಲ್ಲುವುದರ ಮೂಲಕ ಉಪ್ಪಿನಕಾಯಿ ಸಂರಕ್ಷಣೆಗೆ ಅಲ್ಲಿ ಕಾರಣವಾಗುತ್ತದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ ನಾವು. 5ನೇ ಪ್ರಶ್ನೆ ಕೊಟ್ಟಿದ್ದಾರೆ. ವಸ್ತುವಿನ ಮೇಲೆ ಬಲವು ಉಂಟು ಮಾಡುವ ಪರಿಣಾಮವನ್ನು ತಿಳಿಸಿರಿ. ಒತ್ತಡವೆಂದರೇನು? ಮೊಳೆಗಳು ಮೊನಚಾದ ತುದಿಗಳನ್ನು ಹೊಂದಿರುತ್ತವೆ ಏಕೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ಬಲವು ವಸ್ತುವಿನ ಚಲನಸ್ಥಿತಿಯಲ್ಲಿ ಬದಲಾವಣೆ ತರುತ್ತದೆ. ಬಲವು ವಸ್ತುವಿನ ಆಕಾರವನ್ನು ಬದಲಿಸಬಲ್ಲದು.
ವಸ್ತು ಚಲಿಸುವ ದಿಕ್ಕಿನಲ್ಲಿ ಬಲ ಪ್ರಯೋಗಿಸಿದರೆ ವಸ್ತುವಿನ ಜವ ಹೆಚ್ಚಾಗುತ್ತದೆ. ವಸ್ತು ಚಲಿಸುವ ವಿರುದ್ಧ ದಿಕ್ಕಿಗೆ ಬಲ ಪ್ರಯೋಗಿಸಿದರೆ ಜವ ಕಡಿಮೆಯಾಗುತ್ತದೆ. ಒತ್ತಡ ಒಂದು ಏಕಮಾನ ವಿಸ್ತೀರ್ಣದ ಮೇಲೆ ಪ್ರಯೋಗಿಸುವ ಬಲವೇ ಒತ್ತಡ. ಮೊಳೆಗಳು ಚೂಪಾದ ಮೊನಚನ್ನು ಹೊಂದಿರುತ್ತವೆ, ಏಕೆಂದರೆ ಅತ್ಯಂತ ಕಡಿಮೆ ವಿಸ್ತೀರ್ಣ ಹೊಂದಿದಾಗ ಒತ್ತಡ ಹೆಚ್ಚಾಗಿ ಮೊಳೆಯು ಸುಲಭವಾಗಿ ಗೋಡೆ ಅಥವಾ ಯಾವುದೇ ಮೇಲ್ಮೈ ಮೇಲೆ ಒಳಸೇರುತ್ತದೆ. ಧನ್ಯವಾದಗಳು. ಹೆಚ್ಚಿನ ಶೈಕ್ಷಣಿಕ ಅಪ್ಡೇಟ್ಸ್ಗಾಗಿ ಮತ್ತು ಟೆಕ್ನಾಲಜಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆತ್ಮೀಯರೇ.